ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Prem Yaana YouTube channel Prem's Classes ಇಂದ. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಸಾವಿರದ ಸಂಭ್ರಮ. 1000 ಸ್ಟೂಡೆಂಟ್ಸು ಎರಡನೇ ಬ್ಯಾಚಲ್ಲೂ ಕಂಪ್ಲೀಟ್ ಆದರು. ಸ್ಟೂಡೆಂಟ್ಸ್ಗೆ ಏನು ಮಾಡಬೇಕು, ಏನು ಹೆಲ್ಪ್ ಆಗಬೇಕು ಅಂತ ಹೇಳಿ ವಿದ್ಯಾರ್ಥಿಗಳನ್ನು ಕೇಳಿದ್ದೆ. ಅವರು ಅನೇಕ ಸಜೆಷನನ್ನು ಕೊಟ್ಟಿದ್ದರು. ನಾನು ಅವರೆಲ್ಲರನ್ನೂ ಕೂಡ ಈಡೇರಿಸುವ ದೃಷ್ಟಿಯಿಂದ 3 ಗಿಫ್ಟನ್ನು ಕೊಡೋಣ ತಮಗೆ ಅಂತ ಅಂದ್ಕೊಂಡಿದ್ದೆ. ಈಗ ಆಲ್ರೆಡಿ 2 ಗಿಫ್ಟನ್ನು ಕೊಟ್ಟಿದ್ದೀನಿ. ಒಂದು ಉಚಿತ ಕ್ಲಾಸಸ್ಸು, ಇನ್ನೊಂದು 5000 ಇರ್ತಕ್ಕಂಥ ಟೆಸ್ಟಸ್ ಕೇವಲ 500 ರೂಪಾಯಿಗೆ ಅದನ್ನು ಕೊಟ್ಟಿದ್ದೀನಿ ಸೆಕೆಂಡ್ನೇ ವಿಡಿಯೋದಲ್ಲಿ. ಇದು ಥರ್ಡ್. ಇದರಲ್ಲಿ ನಾನು ನಿಮ್ಗೆ ಏನು ಗಿಫ್ಟ್ ಕೊಡ್ತೀನಿ ಅಂದರೆ, ಏನು ನಮ್ಮ ಟೆಸ್ಟ್ ಸೀರೀಸನ್ನು ತೆಗೆದುಕೊಂಡಿರ್ತೀರ ವಿದ್ಯಾರ್ಥಿಗಳು, ತಾವು ಈಗ ಎಕನಾಮಿ ಟೆಸ್ಟ್ ಆಗುತ್ತೆ ಅಂದ್ಕೊಳ್ಳಿ, ಆಮೇಲೆ ಪೊಲಿಟಿ ಟೆಸ್ಟ್ ಆಗುತ್ತೆ ಅಂದ್ಕೊಳ್ಳಿ, ಆಮೇಲೆ ಫುಲ್ ಲೆಂತ್ ಟೆಸ್ಟ್ ಆಗುತ್ತೆ, ಎಲ್ಲ ಸೇರಿ ಎಲ್ಲ ಸಬ್ಜೆಕ್ಟು, ಆಮೇಲೆ ಎಸ್ ಯುದು NCERT based test ಇರುತ್ತೆ. ಟೋಟಲ್ 25, 30 ಅಥವಾ 35 ಟೆಸ್ಟ್ ಏನಿರ್ತಾವಲ್ವ, ಎಲ್ಲ ಟೆಸ್ಟಲ್ಲೂ ಪ್ರತಿ ಟೆಸ್ಟ್ಗೂ ಈಗ ಎಕನಾಮಿ ಟೆಸ್ಟ್ ಐತಲ್ಲ, ಅದರಲ್ಲಿ ಟಾಪರ್ ಯಾರು, ಅವ್ರಿಗೊಂದು ಟಿ ಶರ್ಟ್ premsclasses ವತಿಯಿಂದ. ಆಮೇಲೆ ಎಕನಾಮಿ ಬರುತ್ತೆ, ಅದರಲ್ಲಿ ಟಾಪರ್ ಯಾರು, ಕಾನ್ಸ್ಟಿಟ್ಯೂಷನಲ್ ಟಾಪರ್ ಯಾರು, ಸೈನ್ಸಲ್ಲಿ ಟಾಪರ್ ಯಾರು, ಎನ್ವೈರ್ಮೆಂಟಲ್ ಟಾಪರ್ ಯಾರು, ಕಂಪ್ಲೀಟ್ GS ಅಲ್ಲಿ ಎಲ್ಲವನ್ನೂ ಇನ್ಕ್ಲೂಡ್ ಆಗಿರ್ತಕ್ಕಂಥ GS 1 ಅಲ್ಲಿ ಟಾಪರ್ ಯಾರು, 2ರಲ್ಲಿ ಟಾಪರ್ ಯಾರು, 3ರಲ್ಲಿ ಯಾರು, 4ನೇ ಟೆಸ್ಟಲ್ಲಿ ಯಾರು, 5ನೇ ಯಾರು, ಈ ರೀತಿ 35 ಟೆಸ್ಟ್ಗೂ 35 ಜನಕ್ಕೆ ಫಸ್ಟ್ ರ್ಯಾಂಕ್ ಬಂದಿರೋರಿಗೆ premsclasses ಕಡೆಯಿಂದ ಉಚಿತವಾಗಿರ್ತಕ್ಕಂಥ ಟಿ ಶರ್ಟನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಓಕೆನಾ? ಟೆಸ್ಟ್ ಸೀರೀಸ್ ತೆಗೆದುಕೊಂಡಿರ್ತಕ್ಕಂಥವ್ರಿಗೆ ಇದನ್ನು ಕೊಡ್ತಾ ಇದ್ದೀನಿ. ಏನೇ ನಾನು 500 600 ಟೆಸ್ಟನ್ನು ಕೊಟ್ಟಿದ್ದೆ. ಹಳೆ ಟೆಸ್ಟ್ ಯಾರಾದರೂ 1000 2000 ಕೊಟ್ಟು ತಗೊಂಡಿದ್ರೆ ಅವರೇ ಆಗಿರಲಿ ಯಾರೇ ಆಗಿರಲಿ ಫಸ್ಟ್ ರ್ಯಾಂಕ್ ಬಂದವರಿಗೆ ಒಂದು ಟಿ ಶರ್ಟ್. ಓಕೆನಾ? ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಇದು ಈ ಎಲ್ಲ 3 ಟೆಸ್ಟ್ ಏನು ಕೊಟ್ಟಿದ್ದೀನಲ್ವಾ, ಸೊ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಯುಟಿಲೈಸ್ ಆಗಲಿ. ನಮ್ಮ ಕ್ಲಾಸಸ್ಸನ್ನು ಎಲ್ರಿಗೂ ಶೇರ್ ಮಾಡಿ. ಯಾರಾದರೂ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇಲ್ಲ ಅಂದರೆ SDA FDA course ಇದೆ, ಬೇರೆ ಬೇರೆ ಕೋರ್ಸ್ಗಳಿದ್ದಾವೆ, KAS course ಇದೆ, UPSC course ಇದೆ, ಸಿಂಗಲ್ ಸಿಂಗಲ್ ಸಬ್ಜೆಕ್ಟ್ಸ್ ಕೋರ್ಸ್ ಇದೆ, ಎಲ್ಲವನ್ನು ಜಾಯ್ನ್ ಆಗಿ. Thank you so much. Bye, see you, take care.